ದಿನ ಸಮಯ ಸಂಸಾರಕ್ಕಿರತ್ತದ, ನಮ್ಮ ಕೆಲಸ ಇರತ್ತವ್, ಎಲ್ಲ ಒತ್ತಡಗಳಿರ್ತಾವ, ಚಿಂತೆ ಇರ್ತಾವ. ಅತಿ ಚಿಂತೆ ಮಾಡಕ್ ಹೋಗ್ಬಾರ್ದು ಮನುಷ್ಯ. ಈಗ ದವಾಖಾನಿಗೆ ಹೋದ್ರ ಕೇಳ್ತೇವ್, ಡಾಕ್ಟರ್ ಯಾಕ ಈಗ BP, sugar, cancer ಇಂಥ ರೋಗಗಳು ಸಣ್ಣ ಸಣ್ಣ ವಯಸ್ಸಿನವ್ರಿಗೂ ಸಹಿತ ಹೃದಯಘಾತ ಆಗಕತ್ತಾವಲ್ಲ ಯಾಕಂತ ಒಂದ ಪ್ರಶ್ನೆ ಆ ಡಾಕ್ಟರ್ ಕೇಳಿದ್ರೆ ಅವ ಒಂದ ಉತ್ತರ ಹೇಳ್ತಾನ. ಅವ ಅದು ಆಗೈತಿ, ಅದು ತಿಂತೀರಿ, ಅದು ಬಿಡ್ತೀರಿ, ಏನು ಹೇಳಂಗಿಲ್ಲ. ಒಂದ ಮಾತು ಏನ್ ಹೇಳ್ತಾನ ಅಂತಂದ್ರ, ಈಗ ಸಣ್ಣ ಸಣ್ಣ ವಯಸ್ಸಿನವ್ರಿಗೂ ಸಹಿತ ಹೃದಯಘಾತಗಳು ಯಾಕ ಆಗಾಕತ್ತಾವು, BP ಶುಗರ್ಗಳು ಯಾಕೆ ಬರಾಕತ್ತಾವು, ಯಾಕ ಕ್ಯಾನ್ಸರ್ಗಳು ಬರಾಕತ್ತಾವ ಅಂತಂದ್ರ ಮನುಷ್ಯ ಅತಿಯಾದ ಚಿಂತೆ ಮಾಡುವುದ್ರಿಂದ ಇಂಥ ರೋಗಗಳು ಬರಾಕತ್ತಾವ ಅಂತ ತಿಳ್ಕೊಂಡು ಡಾಕ್ಟರ್ಗಳು ಹೇಳಾಕತ್ತಾರ. ಅದಕ್ ಬಹಳ ಚಿಂತೆ ಮಾಡಕ್ ಹೋಗ್ಬಾರ್ದು. ಯಾವುದು ಆಗುದು ಆಗ್ತಿರ್ತದ, ಹೋಗುದು ಹೋಗ್ತಿರ್ತದ. ಅತಿ ಚಿಂತೆ ಮಾಡಿ, ಊರ್ ಚಿಂತೆ ಮಾಡಿ ಅದು ಮುಂದಿಂದ ಹೇಳಲ್ಲ. ಅದಕ್ಕೆ ಚಂದ ಜೀವನದೊಳಗೆ ಎಲ್ಲ ಮರ್ತಿಟ್ ಬಿಡೋದು ಆನಂದ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಗಿ ತಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದವರು, ನಾ ನಿಮ್ಮನ್ನು ಪೂಜಿಸಿ ಬಯಲಾದೆನಯ್ಯ ಗುಹೇಶ್ವರ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಮುಂದೆ ಒಂದಲ್ಲ ಒಂದು ದಿನ ಬಯಲಾಗುದಾದ. ಎಲ್ಲವನ್ನು ಬಿಟ್ಟು ಈ ಪಂಚ ಮಹಾಭೂತದೊಳಗ ಬಯಲಾಗೋದೈತಿ. ಬಯಲಾಗೋದ್ರೊಳಗ ಚಂದ ಬದುಕುದು ಈ ಜೀವನ. ಚಲೋ ಬದುಕು ಕೊಟ್ಟಾನ, ಕೆಟ್ಟ ವಿಚಾರಗಳನ್ನ ಇದ್ರೊಳಗ ತುಂಬ್ಕೋಬಾರ್ದು. ಈ ಬದುಕು ಅನ್ನೋದು ಹೆಂಗತ್ತಂದ್ರ ಒಂದು ಟೇಜ್ರಿ ಇದ್ದಂಗ. ನೀವು ಟೇಜ್ರಿ ಮನ್ಯಾಗ ಇಟ್ರಿ, ಲಕ್ಷ ರೂಪಾಯಿ ಕೊಟ್ಟಿಟ್ಟೋರದಿರಿ, ಒಂದ್ 20,000 ರೂಪಾಯಿ ಕೊಟ್ಟು ಹೊಸ ಟೇಜ್ರಿ ತಂದೋರ್ ಇರ್ತೀರಿ. ಅದ್ರೊಳಗ ಲಕ್ಷ ರೂಪಾಯಿ, ಕೋಟಿ ರೂಪಾಯಿ, ದೊಡ್ಡ ದೊಡ್ಡ ಆಸ್ತಿ ಪತ್ರ, ಉತಾರಿ ಪತ್ರ ಎಲ್ಲ ಇಟ್ಟಿರ್ತೀರಿ ಆ ಟೇಜ್ರಿ ಒಳಗ. ಒಬ್ಬ ಏನ್ ಮಾಡಿದ, ಲಕ್ಷ ರೂಪಾಯಿ ಚಲೋ ಕಿಮ್ಮತ್ತಿನ ಟೇಜ್ರಿ ತಗೊಂಡ. ಆ ಟೇಜ್ರಿ ತಗೊಂಡ್ ಏನ್ ಮಾಡಿದ, ಅದ್ರೊಳಗ ಏನ್ ಇಟ್ನಂದ್ರ ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಟೇಜ್ರಿ ಒಳಗ ಆಕಳ ಸಗಣಿ ತಗೊಂಡೋಗಿ ಆ ಟೇಜ್ರಿ ಒಳಗಿಟ್ಟ. ಇದು ಕೇಳಿದ್ರೆ ನಿಮಗೆಲ್ಲ ನಗು ಬರ್ತದ. ನಮಗೆಲ್ಲ ಕೇವಲ ಬರೀ 1 ಲಕ್ಷ ರೂಪಾಯಿ ಮನುಷ್ಯ ಕೊಂಡುಕೊಂಡಿರ್ತಕ್ಕಂಥ ಕೇವಲ 1 ಲಕ್ಷ ರೂಪಾಯಿ ಟೇಜ್ರಿ ಒಳಗ ಸಗಣಿ ಇಟ್ರ ನಮಗ ನಗು ಬರ್ತದ. ಆದ್ರ ಭಗವಂತ ಈ ಬದುಕು ಅನ್ನುವಂತ ಕಿಮ್ಮತ್ತಿನ ಟೇಜ್ರಿ ಕೊಟ್ಟು ಕಳಿಸ್ಯಾನಲ್ಲ, ಸಗಣಿ ಅಂತ ವಿಚಾರ ಇದ್ರೊಳಗ ತುಂಬಿದೇವತ್ತಂದ್ರೆ ಆ ಭಗವಂತ ನಮ್ಮ ಬದುಕು ನೋಡಿ ನಗತಾನ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು.
ಅದಕ್ಕ ಆ ಭಗವಂತ ನಮ್ಮ ಬದುಕು ನೋಡಿ ನಗಬಾರ್ದಾಗಿತ್ತಂದ್ರ ಒಳ್ಳೆ ವಿಚಾರ ತುಂಬ್ಕೋಬೇಕು ತಲೆ ಒಳಗ. ಕೆಟ್ಟ ವಿಚಾರಗಳನ್ನ, ಅವ್ರಿವ್ರು ಮಾತಾಡಿರ್ತಕ್ಕಂಥ ಕೆಟ್ಟ ಚಾಡದ ಮಾತುಗಳನ್ನ, ಯಾರೋ ನಮ್ನ ಹಿಂಸಿಸಿ ಮಾತಾಡ್ತಿರ್ತಾರ ಅಂತ ಮಾತುಗಳನ್ನ ಒಟ್ಟ ನಮ್ಮ ತಲೆ ಒಳಗಿಟ್ಕೊಳ್ಬಾರ್ದು. ಅವ್ರಿವ್ರು ಮಾತಾಡಿರ್ತಕ್ಕಂಥ ಹಿಂದಿನ ಮಾತುಗಳನ್ನ ನೆನಪಿಟ್ಕೊಂಡ್ರೆ ನಮ್ಮ ಬದುಕ ಹಾಳಾಗಿ ಹೋಗ್ತದ. ಹೊಸಾದ ಬದುಕಬೇಕು ನಾವೆಲ್ಲರೂ ಸಹಿತ, ಅಪ್ಡೇಟ್ ಆಗ್ಬೇಕು. ನಮ್ಮ ಫೋನ್ ಏನ್ರ ಸ್ಟ್ರಕ್ ಹಿಡಿಯಾಕತ್ತಂದ್ರ ಏನ್ ಮಾಡ್ತೇವೆ? ಅಪ್ಡೇಟ್ ಮಾಡ್ತೇವೆ. ಒಂದ್ ಕಾರ ಒಂದ್ ತಿಂಗಳ ಆತಂದ್ರ 6000 ಕಿಲೋಮೀಟರ್ ಓಡ್ತಂದ್ರ ಕಾರ್ ಸರ್ವಿಸ್ ಕಳಿಸ್ತೇವೆ, ತಿಂಗಳಿಗೊಮ್ಮೆ ಸರ್ವಿಸ್ ಕಳಿಸ್ತೇವೆ. ಫೋನ್ ಅಪ್ಡೇಟ್ ಮಾಡೋ ಬುದ್ಧಿ ನಮಗದ. ಆದ್ರೆ ಈ ಬದುಕ್ ಅಪ್ಡೇಟ್ ಆಗ್ಬೇಕಲ್ಲ. ಅಳಿದ್ಕ ಕುಂತ್ಕೊಂತ ಕುಂತ್ರ, ಅಳಿದ ವಿಚಾರ ಮಾಡ್ಕೋತ ಕುಂತ್ರ ಈ ಬದುಕು ಚೆನ್ನಾಗಿ ನಡೆಯಂಗಿಲ್ಲ. ಹೊಸಾದಕ್ಕೆ ಅಪ್ಡೇಟ್ ಆಗೋತಾ ಇರ್ಬೇಕು ಈಗ ಆಧುನಿಕ ಜಗತ್ತಿನೊಳಗ. ಅದಕ್ಕೆ ಕೆಟ್ಟದನ್ನ ಎಲ್ಲರೂ ಸಹಿತ ಮಾಡಿಬೇಕ. ಇಟ್ಟೆಲ್ಲ ಇದು ಬರೀ ಪೀಠಿಗೆ ಹೇಳಿನ್ ನಿಮಗ. ಇನ್ ಮುಂದೆ ವಿಷಯ ಪ್ರಾರಂಭ ಮಾಡ್ತೇನೆ. ಚಿಂತೆ ಮರತ್ ಏನ್ ಮಾಡ್ಬೇಕಂತ ಚಿಂತನೆ ಮಾಡ್ಬೇಕು. ಒಂದ್ ನಿಮಿಷ, ಒಂದ್ 10 ನಿಮಿಷ ಚಿಂತನೆ ಮಾಡೋಣ ನಾವೆಲ್ಲರೂ ಸಹಿತ. ಎಲ್ಲ ಮರೆತು ಬಿಡೋಣ, ಮನಿ ಮರ್ಯಾಣ, ಎಲ್ಲಾ ಮರ್ಯಾಣ, 10 ನಿಮಿಷ ಅಟ್ಟ ಮರ್ಯಾಣ. ಮತ್ತ ಕಾಯಂ ಮರತ್ಕೋತ ಕುಂತೀರಿ ಅಂತೆ ನೀವು, ನಮ್ಮಂಗ್ ಸನ್ಯಾಸಿ ಆಗೋದಾಗಿತ್ತಂತೆ. 10 ನಿಮಿಷ ಚಂದ ಚಿಂತನೆ ಮಾಡೋಣ. ಇವತ್ತು ವಿಷಯ ಏನು? ಇಷ್ಟೋ ಮಟ್ಟ ಯಾವ ವಿಷಯದ ಬಗ್ಗೆ ಹೇಳಿದ್ರೆ ನಿಮ್ಗ? ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅನ್ನುವಂಥ ವಿಷಯವನ್ನು ಹೇಳಿದ್ರು. ಷಣ್ಮುಖ ಶಿವಯೋಗಿಗಳು ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ಅನ್ನುವಂತ ಒಂದು ವಿರಕ್ತ ಮಠದ ಪೀಠಾಧಿಪತಿಗಳಾಗಿ 16ನೇ ಶತಮಾನದೊಳಗ ಈ ಜಗತ್ತನ್ನು ಬೆಳಗಿರ್ತಕ್ಕಂಥ ಶಿವಯೋಗಿಗಳು. ಅವರು ಹಲವಾರು 700 ವಚನಗಳನ್ನು ಬರ್ತಾರ. ಅದರೊಳಗ ಬಹಳ ಅದ್ಭುತವಾದ ವಚನ ಯಾವ್ದತ್ತಂದ್ರ ಈ ವಚನ, ಎಚ್ಚರವಿರಬೇಕು ನಡೆನುಡಿಯಲ್ಲಿ ಅಂದ್ರ ಒಂದ್ಸತ, ಮತ್ಸರವಿರಬೇಕು ಭವಸಾಗರದಲ್ಲಿ, ಹುಚ್ಚನಂತಿರಬೇಕು ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ. ಈ ಗುಣ ಉಳ್ಳಾತನೇ ಶರಣ ನೋಡ ಅಖಂಡೇಶ್ವರ. ಈ ಒಂದು ವಚನ ನೆನಪಿಟ್ಕೊಂಡ್ಬಿಡ್ರಿ ನೀವು, ನಿಮ್ಮ ಬದುಕ ಸಾರ್ಥಕತೆ ಆಗ್ತದೆ. ಒಂದನೇ ಲೈನ್ ಏನೇ ನೀವ್ ಹೇಳ್ಬೇಕು, ನಾ ಅದರ ಅರ್ಥ ಹೇಳ್ಕೊತ ಹೋಗ್ತೀನಿ. ಈಗ ವಚನ ಹೇಳಿಸಿನಿಲ್ಲ ನಿಮ್ಗೆ, ಬರೇ ನಾವ ಹೇಳುದು ನಾವ ಕೇಳುದು ಆದ್ರೆ ನೀವು ಹೇಳಂಗ್ ರೆಡಿ ಆಗ್ಬೇಕು. ಅದಕ್ಕೆ ಈ ವಚನ ಶ್ರವಣ ಕಾರ್ಯಕ್ರಮ ಮಾಡಾಕತ್ತೇವೆ ನಾವು. ಸುಮ್ಮ ನಾವ್ ಒಂದ್ ದಿವ್ಸ ಬರೋದು, ಚಂದ ವೇದಿಕೆ ಹಾಕುದು, ಚಂದ ಮಾತಾಡೋದು, ಮುಗಿದು ಹೋದ್ಮ್ಯಾಗ ಮುಗಿದು ಅದ ಅರ ಅರ ಶಿವ ಶಿವ.
ಹಂಗಾಗ್ಬಾರ್ದು ನಮ್ ಬದುಕು. ಯಾರು ಒಳ್ಳೆ ಮಾತುಗಳನ್ನ ಹೇಳ್ತಾರಲ್ಲ ಅವು ಶಾಶ್ವತವಾಗಿ ನಮ್ಮ ಜೀವನದೊಳಗ ಅಳವಡಿಸ್ಕೊಳ್ಬೇಕು. ಏನ್ ಹೇಳ್ತಾರೆ ಶರಣರು? ಎಚ್ಚರವಿರಬೇಕು ನಡೆನುಡಿಯಲ್ಲಿ. ಎಚ್ಚರಿಕೆ, ಎಚ್ಚರ ಇರಬೇಕು. ಎದ್ರೊಳಗೆ ಎಚ್ಚರ ಇರ್ಬೇಕಂದ್ರ ನಾವು ಮಾತಾಡೋದ್ರೊಳಗೆ ಎಚ್ಚರಿರ್ಬೇಕು, ಆ ಮಾತಿಗೆ ತಕ್ಕಂಗ ನಡೆಯೋದ್ರೊಳಗೆ ನಾವೆಲ್ಲರೂ ಕೂಡ ಎಚ್ಚರ ಇರ್ಬೇಕು. ಒಂದ್ ಸ್ವಲ್ಪ ಮಾತು ವ್ಯತ್ಯಾಸ ಆತು ನಿಮ್ಮ ಜೀವನಾನ ಸತ್ಯಾನಾಶ. ಹೆಂಗ ಮಾತಾಡ್ಬೇಕನ್ನೋದು ನಾವು ಎಚ್ಚರದಿಂದ ಮಾತಾಡ್ಬೇಕು. ಒಬ್ಬರಿಗೆ ಹೆಣ್ಣ ಮಕ್ಕಳಿಗೆ ಹೆಂಗ ಮಾತಾಡ್ಬೇಕನ್ನೋದನ್ನ ನಾವೆಲ್ಲರೂ ಕೂಡ ಎಚ್ಚರ ವಹಿಸ್ಬೇಕು. ಒಬ್ಬ ಹಿರಿಯರಿಗೆ ಯಾವ ತರನಾಗಿ ಮಾತಾಡ್ಬೇಕನ್ನೋದು ಎಚ್ಚರದಿಂದ ಇರ್ಬೇಕು. ಮಕ್ಕಳ ಮುಂದೆ ನಾವ್ ಏನೇನು ಮಾತಾಡ್ಬೇಕನ್ನೋದು ಎಚ್ಚರದಿಂದ ಇರ್ಬೇಕು. ಹಂಗಿದ್ರೆ ನಮ್ಮ ಬದುಕು ಸುಂದರ ಆಗ್ತದೆ. ಎಚ್ಚರ ಇರ್ಬೇಕು, ಎಲ್ಲದರಾಗೂ ಎಚ್ಚರ ಇರ್ಬೇಕು. ಒಂದ್ ಸ್ವಲ್ಪ ಮಾತು ತಪ್ಪಿದೆ ಅಂತಂದ್ರೆ ಒಬ್ಬ ಹುಡುಗ ಬರೇ ಮನಿ ಒಳಗ ಕುಂದಿರ್ತಿದ್ದ, ಅವ್ರವ್ ಹೇಳಿ ಬರೇ ಮನ್ಯಾಗ ಕುಂದಿರ್ತಿಯಲ್ಲ ಫೋನ್ ಹಿಡ್ಕೊಂಡು, ಒಂದ್ ಸ್ವಲ್ಪ ಹೋಗು ಹೊರಗ್ ಹೋಗು, ಎಲ್ಲರ ಜೋಡಿ ಬೆರಿ ಚಂದ ಮಾತಾಡೋದಕ್ಕಲ್ಲಿ ಅಂತ ತಿಳ್ಕೊಂಡ ಅವ್ರ ಅವ್ವ ಮಗಗ ಕಳಿಸಿದ್ಲು. ಟೈಮ್ ಆಗೈತಂದ್ರ ಕೇಳ್ತೀರ, ನನಗ ಅಂಜಿಕ್ ಬರಾಗತ್ತ, ಎಲ್ಲಿ ಲೆಟ್ರ್ ಗಿಟ್ರ್ ಕಳಿಸಿರಿ ಅಂತ ತಿಳ್ಕೊಂಡ್. ಈಗ 10 ಕೊಟ್ಟ ಹಚ್ಚಿ 20 ಕೊಟ್ಟು ಬಿಡಿಸೋದಾವರ ನಮ್ಮ ಪರಿಸ್ಥಿತಿ. ಹಂಗೇನಾಗಲ್ಲ. ಅವ ಹುಡುಗ ಅವ್ರವ್ ಹೇಳಿದ್ಲು, ಬರೇ ಮನ್ಯಾಗ ಕುಂದಿರ್ತಿಯಲ್ಲೋ ತಮ್ಮ, ಹೊರಗೋಗು, ಸ್ವಲ್ಪ ಎಲ್ಲರ ಜೋಡಿ ಬೆರೀದ್ ಕಲಿ, ಮಾತಾಡೋದ್ ಕಲಿ ಅಂತ ತಿಳ್ಕೊಂಡು ಅವ್ರವ್ ಮಗನಿಗೆ ಹೇಳಿದ್ಲು. ಆಯ್ತಂತ ತಿಳ್ಕೊಂಡು ಮಗ ಹೋದ. ಮಗ ಹೋಗಿ ಕೇಸಿಂದ ಒಬ್ಬ ತಾಯಿ ನಿಂತಿದ್ಲು. ಆ ತಾಯಿಗೋಗಿ ಮಾತಾಡಿದ, ಯವ್ವ ನಿನಗ ಮದುವೆ ಆಗೈತೇನಂತ ಕೇಳಿದ ಮೊದಲ. ಅವಾಗ ಅಕ್ಕಿ ಅನ್ಲು, ನಂದಿನ್ನೂ ಮದುವೆ ಆಗಿಲ್ಲ ತಮ್ಮ ಅನ್ಲ. ಅವಾಗ ಅವ ಮತ್ ಕೇಳಿದ, ನಿಮಗ್ ಮಕ್ಳಾಗ್ಯಾವೇನ್ರಿ ಅಂತ ಕೇಳಿದ. ಹೆಂಗಿದು ಮಾತ? ಎಚ್ಚರ ಇರ್ಬೇಕು, ಯಾವಾಗ ಏನು ಮಾತಾಡ್ಬೇಕು ಅನ್ನೋದು ಎಚ್ಚರ ಇರ್ಬೇಕು. ಅವ ಏನು ಕೇಳಿದ, ಮೊದಲ್ ಏನ್ ಕೇಳ್ಬೇಕಾಗಿತ್ತು? ಮೊದಲು ಮದುವೆ ಆಗೈತೇನೋ ಇಲ್ಲ ಅಂತ ಕೇಳ್ಬೇಕು. ಆಮೇಲೆ ಮಕ್ಳ ನೋಡ್ರಿ ಹೆಂಗ ಐತಿ, ಮಕ್ಳಾಗ್ಯಾವ ಇಲ್ಲೋ ಅಂತ ಕೇಳ್ಬೇಕು. ಆಮೇಲೆ ಮದುವೆ ಆಗೈತಿ ಹೆಂಗ ಎಚ್ಚರ ಇರ್ಬೇಕು, ಯಾವಾಗ ಏನು ಕೇಳ್ಬೇಕು ಅನ್ನೋದು ಗೊತ್ತಿರ್ಬೇಕು, ಜ್ಞಾನ ಇರ್ಬೇಕಿಲ್ಲ. ಅವಾಗ ಅವ ಅಂದ, ಮನಿಗೆ ಅವ್ರ ಅಕ್ಕಿ ಏನ್ ಹೆಣ್ಮಕ್ಳು ಇರ್ಲಿಲ್ಲ, ನಾಯಿ ಹೊಡೆದಂಗ ಹೊಡೆದ ಅವಂಗ, ಮಗನ ಮದುವೆ ಆಗಿಲ್ಲ ಅಂತೇಳಿ ನೀ ಮಕ್ಳಾಗ್ಯಾವ ಅಂತ ಕೇಳ್ತ್ಯಾ ನನಗ ಅಂತ ತಿಳ್ಕೊಂಡು ನಾ ಹೊಡೆದಂಗ ಹೊಡೆದ ಮನಿಗ್ ಕಳ್ಸಿದ್. ಇವ ಅಳ್ಕೋತ ಹೋದ. ಮನ್ಯಾಗ ಹೋಗಿ ಕೇಸಿಂದ ಹೇಳಿದ, ಯವ್ವ ನನಗ್ ಹೊಡೆದ್ರು. ಯಾಕೆ ಹೊಡೆದ್ರು? ನಾ ಮೊದಲ ಒಬ್ಬ ತಾಯಿ ಜೊತೆ ಮಾತಾಡಿದೆ, ನಿಂದು ಮದುವೆ ಆಗೈತೇನಿಲ್ಲ ಅಂತ ಕೇಳಿದ್ಲು, ಇಲ್ಲ ಅಂದ್ಲು. ಆಮೇಲೆ ಏನ್ ಕೇಳಿದೆ? ಮಕ್ಕಳಾಗ್ಯಾವ ಅಂತ ಕೇಳಿದ್ಲೆ, ಅದು ಕೊಡ್ದ ಅಂದ. ಹಂಗ ಮಾತಾಡಕ್ ಹೋಗ್ಬಾರ್ದ ತಮ್ಮ, ಪದ್ಧತಿ ಇರ್ತದ, ಹಂಗ ಮಾತಾಡಕ್ ಹೋಗ್ಬಾರ್ದ. ಮೊದಲು ಏನ್ ಕೇಳ್ಬೇಕು? ಮಕ್ಕಳಾಗ್ಯಾವ ಅಂತ ಕೇಳ್ಬಾರ್ದು, ಮೊದಲು ಮದುವೆ ಆಗೈತೇನೋ ಇಲ್ಲ ಅಂತ ಕೇಳ್ಬೇಕು. ಮದುವೆ ಆಗಿತ್ತಂದ್ರ ಆಮೇಲೆ ಮಕ್ಳು ಅದಾವ ಏನಿಲ್ಲ ಅಂತ ಕೇಳ್ಬೇಕಂತ ತಿಳ್ಕೊಂಡು ಆ ತಾಯಿ ಮಗನಿಗೆ ಹೇಳಿ ಆಯ್ತಂತ ಇವ ಅದ ತಲೆ ಒಳಗೆ ಇಟ್ಕೊಂಡು ಹೋದ. ಆ ತಾಯಿ ಒಬ್ಬೇಕಿ ನಿಂತಿದ್ಲು. ಮತ್ತ ಅಕ್ಕಿ ಯಾರು ನಿಂತಿದ್ಲು? ಮದುವೆ ಆಗೇಕಿ ಮಕ್ಕಳು ನಡ್ದೇಕ್ ನಿಂತಿದ್ಲು. ಅವನಿಗೆ ಹೋಗಿ ಕೇಳಿದ ಮತ್ತಿವ, ಯಾವ ನಿನಗ ಮಕ್ಳು ಅದಾವ ಏನ್ ಯವ್ವ ಅಂದ. ಆ ಮಕ್ಳು ಅದಾವ ತಮ್ಮ. ನಿನಗ್ ಮದುವೆ ಆಗೈತೇನೋ ಅಂದ. ಅವ ಮತ್ತೆ ನಾ ಹೊಡೆದಂಗ ಹೊಡೆದ್ ಕಳ್ಸಿದ್. ಹಿಂಗಾದ್ರೆ ಹಂಗ? ಅದಕ್ಕ ಮಕ್ಕಳಿಗೆ ನಾವೆಲ್ಲರೂ ಸಹಿತ ಏನು ಪದ್ಧತಿ ಸಂಸ್ಕಾರ ಕಲಿಸ್ಬೇಕಂದ್ರ ಯಾವ ಸಂದರ್ಭದೊಳಗೆ ಏನು ಮಾತಾಡ್ಬೇಕಂತಕ್ಕಂತ ಎಚ್ಚರಿಕೆ ನಮ್ಮಲ್ಲಿ ಇರ್ಬೇಕು. ಒಮ್ಮೆ ಮಾತ ಏನ್ರ ಮಾತಾಡಿದೇವಂದ್ರ ಒಳ್ಳೆ ಬರಂಗಿಲ್ಲ ಅದು. ಅದಕ್ಕ ಮಾತು ಹೊಡೆದ್ರ ಹೋತು. ಅದು ಗಾದೆ ಮಾತೈತ್ ನೋಡ್, ನೀವೆಲ್ಲ ಹೇಳತ್ತೀರಿ. ಅದಕ್ಕ ಒಮ್ಮೆ ಮಾತಾಡ್ಬಿಟ್ಟೇವಂದ್ರ ಅದು ಒಳ್ಳೆ ಬರದಲ್ಲದು. ಅದರ ಸಂಬಂಧ ಎಚ್ಚರಿಕೆಯಿಂದ ಮಾತಾಡ್ಬೇಕ. ಮುಂದೇನ್ ಹೇಳ್ತಾರ? ಆ ಮಾತಿಗೆ ತಕ್ಕಂಗ ನಡ್ಕೋಬೇಕು ನಾವೆಲ್ಲ. ಬರೇ ನಾವ್ ನೋಡ್ಬೇಕು, ಭಾಷಣ ಮಾಡ್ತೇವಿ, ನಮ್ಮಂತವ್ರು 100 ಮಂದಿ ಭಾಷಣ ಮಾಡ್ತಾರ, ಬರೇ ಹಂಗ ಮಾಡ್ರಿ ಹಿಂಗ ಮಾಡ್ರಿ ಮಾತಾಡೋರು ಬಹಳ ಜನ ಅದಾರ, ಅದ್ರ ತಕ್ಕಂಗ ನಡ್ಕೊಂಡವ್ರು ಬಹಳ ಜನ ಕಡಿಮೆ ಅದಾರ. ನೋಡ್ರಿ, ಶಿವಯೋಗಿಗಳು ಹಾನಗಲ್ಲ ಕುಮಾರ ಶಿವಗಳು ಗೊತ್ತಿರ್ಬೇಕು. ಅವ್ರೊಂದು ಮಾತು ಹೇಳಿದ್ರು, ಸ್ವಾಮಿ ಅಂದರೆ ಮಠದ ಒಡೆಯನಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಅನ್ನುವಂತ ಮಾತು ಹೇಳಿದ್ರು. ಅವ್ರು ಬರೀ ಹೇಳಿ ಬಿಡ್ಲಿಲ್ಲ. ಈ ಸಮಾಜದೊಳಗ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಕಟ್ಟಿದ್ರು, ಶ್ರೀ ಮದ್ವೀರಶೈವ ಶಿವಯೋಗ ಮಂದಿರವನ್ನು ಕಟ್ಟಿ ಈ ಸಮಾಜ ಸುಧಾರಣೆ ಮಾಡುವಂತ ಸೇವಕನಾಗಿ ಬದುಕಿದ್ರು ಅವ್ರು. ಅವ್ರು ಕೇವಲ ಮಾತಾಡ್ಲಿಲ್ಲ, ಆ ಮಾತಿಗೆ ತಕ್ಕಂಗ್ ನಡೆದ್ರ ಅದಕ್ಕೆ ಶಿವಯೋಗಿಗಳಾದ್ರು. ಅದಕ್ಕೆ ನಾವು ಬರೇ ಮಾತಾಡೋರಾಗ್ಬಾರ್ದ, ಮಾತಿಗೆ ತಕ್ಕಂಗ ನಾವೆಲ್ಲರೂ ಕೂಡ ನಡ್ಕೊಳ್ಳೋರು ಆಗ್ಬೇಕಂತಕ್ಕಂತ ಮಾತನ್ನ ಅವ್ರು ಹೇಳಿದ್ರು. ಎರಡನೇ ಲೈನ್ ಏನು? ಮತ್ಸರವಿರಬೇಕು ಭವಸಾಗರದಲ್ಲಿ. ಮತ್ಸರ ಅಂದ್ರ ಕಿಚ್ಚು, ಕಿಚ್ಚಿರ್ಬೇಕು ನಮಗೆಲ್ಲ. ಎದರಾಗ ಕಿಚ್ಚಿರ್ಬೇಕಂದ್ರ ಇನ್ನೊಬ್ಬರು ಬೆಳೆ ಹಾಕತ್ತಾರಂತಂದ್ರ ಅವ್ರ ಬಗ್ಗೆ ಒಟ್ಟಿ ಕಿಚ್ಚು ನಮ್ಮ ಒಳಗಿರಬಾರ್ದ. ಅವ್ರಿಗೆ ಒಬ್ಬರಿಗೆ ಒಳ್ಳೇದಾಗಕತ್ತದಂದ್ರ ಅವ್ರಿಗೆ ಕೆಡಬೇಕಂತಕ್ಕಂಥ ಕಿಚ್ಚು ನಮ್ಮೊಳಗಿರಬಾರ್ದ. ಎದರ ಕಿಚ್ಚು ನಮ್ಮೊಳಗಿರ್ಬೇಕಂದ್ರ ಸಂಸಾರದಿಂದ ದೂರ ಇರ್ತಕ್ಕಂಥ ಕಿಚ್ಚಿರ್ಬೇಕು.
ಬರೇ ಸಂಸಾರದ ಒಳಗ ಅದ ಸಾಗರದೊಳಗ ಬಿದ್ದು ಬಿಟ್ಟಾರ ಎಲ್ಲರೂ ಸಹಿತ. ಅದ ನಮ್ಮ ಗುರಿ ಆಗಿಡಬಾರ್ದು. ಜೀವನದೊಳಗೆ ಸಂಸಾರ ಇರ್ಬೇಕು, ಆದ್ರ ಸಂಸಾರವೇ ಎಲ್ಲರ ಜೀವನ ಆಗಿರ್ಬಾರ್ದು. ಒಂದ್ ಸ್ವಲ್ಪ ಸಂಸಾರದಿಂದ ದೂರ ಇದ್ದ ಈ ಆಧ್ಯಾತ್ಮ ಸಂಸ್ಕಾರವನ್ನು ನಾವೆಲ್ಲರೂ ಕೂಡ ಪಡೆದುಕೊಳ್ಳೋರು ಆಗ್ಬೇಕಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಮುಂದಿನ ಮಾತು ಹುಚ್ಚನಂತಿರಬೇಕು ಜನರ ಕಣ್ಣಿನಲ್ಲಿ ಅಂತಕ್ಕಂಥ ಮಾತು ಹೇಳಿದ್ರು. ನಾವೆಲ್ಲ ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಅಲ್ಲಿ ಗದ್ದನಕೇರಿ ಕ್ರಾಸ್ ಹತ್ರ ಒಂದು ಮಠ ಬರ್ತದ, ಲಡ್ಡು ಮುತ್ಯನ ಮಠ ಅಂತ ಬರ್ತದ. ಆ ಲಡ್ಡು ಮುತ್ಯ ಅವ ಏನ್ ಹೇಳ್ತಿದ್ದ ಅದ ಆಗ್ತಿತ್ತು. ಅವಂಗ ಈ ಭಾಗದೊಳಗ ಲಡ್ಡು ಮುತ್ಯ ಅಂತಂದ್ರ ಬಹಳ ದೊಡ್ಡ ಹೆಸರದ. ಆದ್ರ ಅವ ನೋಡಕ್ ಹೆಂಗಿದ್ನಂದ್ರ ಹುಚ್ಚರಂಗ ಇದ್ದವ. ಎಲ್ಲರ ಗಟ್ರನ್ಯಾಗ ಮಲ್ಕೊಳ್ಳೋದು, ಅಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ ಮಲ್ಕೊಳ್ಳೋದು, ಹುಚ್ಚರಂಗ ಬಟ್ಟಿ ಉಡುದು. ಮತ್ತ ಆ ಕಡೆ ಗದಗ್ ಭಾಗದೊಳಗ ಹೋದ್ರ ಹುಚ್ಚೀರಪ್ಪ ಅಂತ ಒಬ್ಬ ಆಗಿ ಹೋದ, ಅವನು ದೊಡ್ಡ ತಪಸ್ವಿ. ಅವರೆಲ್ಲ ಶರಣರು ಹುಚ್ಚರಂಗ ಇದ್ರು, ಆದರ ಹೊರಗ ಹುಚ್ಚರಂಗಿದ್ರು, ಆದ್ರ ಒಳಗ ಬಹಳ ದೊಡ್ಡ ಆಧ್ಯಾತ್ಮ ಸಾಧನೆಯನ್ನು ಮಾಡ್ಕೊಂಡ್ರು. ನಾವೆಲ್ಲ ಹೆಂಗ ಅಪೋಸಿಟ್ ಬದುಕಾಕತ್ತೆ, ಹೊರಗ ಬಾರಿ ಶಾಣೆ ಅನ್ನಂಗ್ ಕಾಣ್ಕೊಳಕತ್ತೆ, ಆದ್ರ ಒಳಗ್ ಬರೇ ಹುಚ್ಚತನನ ತುಂಬೈತ್ ನಮ್ ಒಳಗ್. ಹೌದಿಲ್ಲ? ಬಾರಿ ಹೊರಗೇನ ಸಿಸ್ಟಮೆಟಿಕ್ ಇಸ್ತ್ರಿ ಬಟ್ಟೆ ಹಾಕೊಂಡ, ಮಸ್ತ್ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡ, ಹಣೆ ವಿಭೂತಿ ಪಟ್ಟ ಹೊಡ್ಕೊಂಡ ನೋಡ್ಬೇಕ. ಅವ್ರು ನೋಡಿದ್ರೆ ಶಿವಯೋಗಿ ಕಣ್ಣಂಗ್ ಕಾಣ್ಬೇಕು, ಹಂಗಿರುತ್ತಪ್ಪಲ್ಲ. ಹೊರಗ್ ನೋಡಾಕ ಬಾರಿ ಸ್ಟ್ಯಾಂಡರ್ಡ್ ಬಟ್ಟೆ ಹಾಕೊಂಡಾರ, ಸ್ಟ್ಯಾಂಡರ್ಡ್ ವಾಚ್ ಹಾಕೊಂಡಾರ, ಕೊಳ್ಳಾಗ ಬಂಗಾರ ಹಾಕೊಂಡಾರ, ಕೈಯಾಗ ಬಂಗಾರ ಹಾಕೊಂಡಾರ, ಒಳಗೇನು ತುಂಬ್ಯದ? ವಿಷ ತುಂಬ್ಯದ. ಹಿಂಗ ಬದುಕುವಂತ ಬದುಕ್ ನಮ್ಮ ಆಗ್ಬಾರ್ದ. ಒಳಗ ಭಗವಂತ ಎಲ್ಲಿ ನೋಡ್ತಾನಂತಂದ್ರ ನಮ್ದು ಹೊರಗಿಂದ ನೋಡಂಗಿಲ್ಲ, ಒಳಗಿಂದ ಏನೈತಂತ ನೋಡ್ತಾನ. ಬಹಿರಂಗ ನೋಡಂಗಿಲ್ಲ ಭಗವಂತ. ನಾವೆಲ್ಲ ಬಹಿರಂಗ ನೋಡ್ತಾನಂತ ಏ ಶಿವ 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 ಅನ್ಕೋತ ಕಾಯಿ ಹೊಡಿತೇವ್ ದೇವ್ರಿಗೆ, ಬಂಗಾರ ಹಾಕ್ತೇವಿ. ಹೊರಗಿಂದ ಭಗವಂತ ನೋಡಲ್ಲ, ಒಳಗ ಚಕ್ಕ ಮಾಡ್ತಾನ ಭಗವಂತ. ಭಗವಂತ ಒಂದು ತಕ್ಕಡಿ ಹಿಡ್ಕೊಂಡು ಕೂತಾನ. ಆ ತಕ್ಕಡಿ ನಾವ್ ಹಿಡ್ಕೊಂಡಿರ್ತಕ್ಕಂಥ ತಕ್ಕಡಿ ಮೋಸ ಮಾಡ್ಬೋದು, ಒಮ್ಮೆ ಏರಿಕೆನೂ ಆಗ್ಬೋದು, ಇಳಿಕೆನೂ ಆಗ್ಬಾರ್ದು, ಮೋಸ ಮಾಡ್ಬೋದು ನಾವ್ ಹಿಡ್ಕೊಂಡಿರ್ತಕ್ಕಂಥ ತಕ್ಕಡಿ ಒಳಗ. ಆದ್ರ ಭಗವಂತ ಹಿಡ್ಕೊಂಡಿರ್ತಕ್ಕಂಥ ತಕ್ಕಡಿ ಒಳಗೆ ಎಂದೂ ಕೂಡ ಮೋಸ ಆಗುವುದಿಲ್ಲ. ಆ ಭಗವಂತ ಹೊರಗಿಂದ ನೋಡಿ ಕೇಸಿಂದ ಆ ತಕ್ಕಡಿ ತೂಕ ಮಾಡುವುದಿಲ್ಲ, ಅಂತರಂಗ ಪರೀಕ್ಷೆ ಮಾಡ್ತಾನ, ಅಂತರಂಗ ನೋಡ್ತಾನ ಭಗವಂತ. ನಾವು ಬಹಿರಂಗ ನೋಡ್ತಾನ ಅಂತ ಚಲೋ ಕ್ಯಾಮ್ರಾ ಮುಂದೆ ಬತ್ತಂದ್ರ ಚಂದ ನಟನೆ ಮಾಡ್ತೇವಿ, ಚಂದ ಸಿಸಿ ಕ್ಯಾಮ್ರಾ ಅದಾವಂತ ನಾವೆಲ್ಲ ಬದುಕ್ತೇವಿ, ಎಚ್ಚರದಿಂದ ಇರ್ಬೇಕಂತ ಮಾಡ್ತೇವಿ. ಚಂದ ಹೊರಗ ನ್ಯೂಸ್ ಚಾನಲ್ದವ್ರು ಬಂದ್ರಂದ್ರ ಏ ಚಂದ ಕಾಣ್ಬೇಕು, ಚಲೋ ಮಾತಾಡ್ಬೇಕಂತ ನಾವೆಲ್ಲ ಬದುಕ್ತೇವಿ. ಆದರ ಭಗವಂತ ಒಳಗೊಂದು ಕ್ಯಾಮ್ರಾ ಇಟ್ಟಿರ್ತಾನ. ನಾವ್ ಹೊರಗಿನ ಕ್ಯಾಮ್ರಾ ಮನುಷ್ಯರ ಮಾಡಿದ್ರ, ಆದ್ರ ಒಳಗಿನ ಕ್ಯಾಮ್ರಾ ಭಗವಂತ ಎಲ್ಲಾ ಕಡೆ ನೋಡ್ತಾ ಇರ್ತಾನ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊ. ಎಲ್ಲಿ ನಾವ್ ಏನ್ ಮಾಡಿದ್ರು, ಏದು ಮಾಡಿದ್ರ ಗೊತ್ತಾಗಲ್ಲ ಬಿಡು ಯಾರಿಗೆ. ಇಲ್ಲಿ ಒಳಗ ಏನ್ರ ಕದ ಹಾಕೊಂಡ ಏನ್ರ ತುಡುಗು ಮಾಡಿದ್ರ, ಏನ್ರ ಮೋಸ ಕಪಟ ವಂಚನೆ ಮಾಡಿದ್ರ ಯಾರಿಗೆ ಗೊತ್ತಾಗಲ್ ಬಿಡು. ಒಳಗ ಚಂದ ಇದ್ಕೊಂಡ ಹೊರಗ ಚಂದ ಬೆಲ್ಲದ ಮಾತು ಮಾತಾಡಿ ಒಳಗ ಕತ್ರಿ ಅಂತ ವಿಷಯ ತುಂಬಿದ್ರೆ ಗೊತ್ತಾಗಲ್ಲ ಅಂತ ಬಿಡು ಅಂತ ತಿಳ್ಕೊಂಡು ಅಂತ ಇದ್ರ ಅದು ನಮ್ಮ ಮೂಢತೆ. ಆದ್ರ ಭಗವಂತ ಎಲ್ಲ ನೋಡ್ತಿರ್ತಾನ, ಒಳಗೂ ನೋಡ್ತಾನ ಹೊರಗೂ ನೋಡ್ತಾನ. ಅದಕ್ಕೆ ನಾವು ಹೊರಗ್ ಹುಚ್ಚರಂಗಿದ್ರು ಕೂಡ ಪರವಾಗಿಲ್ಲ, ಆತ್ಮದಿಂದ ಒಳಗ ಅಂತರಂಗದಿಂದ ನಾವೆಲ್ಲರೂ ಕೂಡ ಶುದ್ಧವಾಗಿರ್ಬೇಕಂತ ತಿಳ್ಕೊಂಡು ಶರಣರು ಹೇಳ್ತಾರ. ಮನ ಅಚ್ಚೊತ್ತಂತ ಇರಬೇಕು ಲಿಂಗದಲ್ಲಿ ಅಂತ ಹೇಳ್ತಾರ. ನಾವೆಲ್ಲ ಕೈಗೆ ಹಚ್ಚಿ ಹಾಕೊಂಡಿರ್ತೇವಿ, ಅಮ್ಮ ಅಪ್ಪ ಏನೇನೋ ನಮಗ್ ಯಾವ್ದು ಇಷ್ಟ ಆಗ್ತದ. ಒಬ್ಬೊಬ್ಬರು ಅವ್ರ ಹುಡುಗಿ ಹೆಸರು ಹಾಕೊಂಡಿರ್ತಾರ, ಅವ್ರ ಗಂಡನ ಹೆಸರು ಹಾಕೊಂಡಿರ್ತಾರೆ, ಹೆಂಡತಿ ಹೆಸರು ಹಾಕೊಂಡಿರ್ತಾರ, ಮಕ್ಕಳ ಹೆಸರು ಹಾಕೊಂಡಿರ್ತಾರ, ಅವ್ರ ತಂದೆ ತಾಯಿ ಹೆಸರು ಹಾಕೊಂಡಿರ್ತಾರ, ಆ ಅಚ್ಚ ಹಾಕೊಂಡಿರ್ತಾರ. ಆ ಅಚ್ಚ ಎದಕ್ ಹಾಕೋತಾರ? ಅದು ಒಟ್ಟ ಹೋಗ್ಬಾರ್ದು, ಶಾಶ್ವತವಾಗಿ ನಾ ಸಾಯು ಮಠ ಇರ್ಬೇಕಂತ ತಿಳ್ಕೊಂಡು ಕೈ ಒಳಗ ಒಬ್ಬರು ಎದಿ ಒಳಗ ಅಚ್ಚ ಹಾಕೊಂಡಿರ್ತಾರ. ಹಂಗ ಅಚ್ಚ ನಾವ್ ಹಾಕೋಬೇಕು ನಮ್ಮ ಮನಸ್ಸಿಗೆ, ಹೊರಗ ಚರ್ಮಕ್ಕೆ ಹಚ್ಚ ಹಾಕೋದಿಲ್ಲ, ನಮ್ಮ ಮನಸ್ಸಿಗೆ ಹಚ್ಚ ಹಾಕೋಬೇಕು. ನಾವೆಲ್ಲ ಏನಂತ ಹಚ್ಚ ಹಾಕೋಬೇಕು? ಬರೀ ಲಿಂಗ ಲಿಂಗ ಭಗವಂತ. ಬಸವರಾಜ್ ಬಳಗಾರ್ ಸರ ಹಚ್ಚ ಹಾಕೋಬೇಕು. ಎದಕ್ ಹಚ್ಚ ಹಾಕೋಬೇಕು? ಮನಸ್ಸಿಗೆ ಹಚ್ಚ ಹಾಕೋಬೇಕ. ಹೊರಗ ಹಚ್ಚ ಹಾಕೊಂಡ್ರೆ ಇದು ಚರ್ಮ ಕಿತ್ತಿ ಹೋಗಿಸ್ಬೋದು, ಆದ್ರ ಮನಸ್ಸಿಗೆ ಹಚ್ಚ ಹಾಕೊಂಡ್ರೆ ಅದು ನಮ್ಮ ಬದುಕ ಉದ್ಧಾರ ಮಾಡ್ತದ. ಎದರ ಮೇಲೆ ಹಚ್ಚ ಹಾಕೋಬೇಕು? ಲಿಂಗದ ಮೇಲೆ. ನಮ್ಮ ಮನಸ್ಸ ಲಿಂಗಕ್ಕೆ ಹಚ್ಚ ಹಾಕ್ಬೇಕ. ಶಿವ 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 ಹಚ್ಚ ಹಾಕದಂಗ ಇರ್ಬೇಕು. ನಾವೆಲ್ಲ ಹೆಂಗ್ ಬದುಕ? ಏನ್ರ ಸಂಕಟ ಬತ್ತಂದ್ರ ವೆಂಕಟರಮಣ ಅನ್ನೋ ಜನ ಬಾಳ ಆಗ್ಯದ. ಏನ್ರ ತ್ರಾಸ್ ಬಂದಾಗ ಅಟ್ಟ ಶಿವ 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 ಭಗವಂತ ಭಗವಂತ ಅನ್ನೋದ್ ಅಟ್ಟ. ಏನ್ರ ಒಳ್ಳೇದಾಗಕತ್ತಿತ್ತಂದ್ರ ಭಗವಂತನ ಮರೆತು ಬಿಡೋದ್ ನಾವೆಲ್ಲರೂ ಸಹಿತ. ಹಂಗಾಗ್ಬಾರ್ದು. ಯಾವಾಗ್ಲೂ ಕೂಡ ಲಿಂಗ, ಲಿಂಗದ ಸ್ವರೂಪ ಎಂತದಂತಂದ್ರ ಭಗವಂತ ಬಸವಣ್ಣ ನಮ್ಮ ಕೈ ಒಳಗ ಲಿಂಗ ಯಾಕೆ ಕೊಟ್ಟನತ್ತಂದ್ರ ಆ ಲಿಂಗದ ಸ್ವರೂಪ ಎಂತದತ್ತಂದ್ರ ಶರಣ ಬಸವಣ್ಣನವರು ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ.
ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರ ಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಬಸವಣ್ಣನವರು ಎಷ್ಟು ಅದ್ಭುತ ಸುಂದರವಾದ ವಚನ ಹೇಳ್ತಾರಲ್ಲ. ಈ ಲಿಂಗದ ವಿಸ್ತೀರ್ಣ ಕೈ ಒಳಗೈತಲ್ಲ, ಇದರ ವಿಸ್ತೀರ್ಣ ಸುಮ್ನೆ ಅದು ಕಲ್ಲ ಅಂತ ನಾವೆಲ್ಲ ಭಾವಿಸ್ಕೊಳ್ಬಾರ್ದು. ಬಸವಣ್ಣ ಕೈ ಒಳಗ ಲಿಂಗ ಯಾಕೆ ಕೊಟ್ಟಾನ ಅಂತಂದ್ರ ಇದ್ರ ವಿಸ್ತೀರ್ಣ ಎಷ್ಟದಂತಂದ್ರ ಭಗವಂತ ಅದಾನೋ ಇಲ್ಲೋ, ದೇವ್ರ ಅದಾನೋ ಇಲ್ಲೋ, ದೇವ್ರ ಅದಾನ ಅದಾನ, ಎಲ್ಲರೂ ಅದಾನ ಅಂತ. ಎಲ್ಲಿ ಅದಾನ? ನಿಮ್ಮೊಳಗದಾನ, ಒಳಗದಾನ, ಹೊರಗಿಲ್ಲ, ಹೊರಗದಾನ, ಎಲ್ಲ ಕಡೆ ಅದಾನ ಭಗವಂತ ಅದಾನ, ಸತ್ಯ ಅದ. ಯಾರು ಕೂಡ ಇದನ್ನ ಮಿಥ್ಯೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ಶಕ್ತಿ ಇರ್ಲಿಕ್ಕಂದ್ರ ನಾ ಒಂದು ಉದಾಹರಣೆ ಕೇಳ್ತೇನೆ. ಬರೇ ನಮ್ಮ ಮನಿ ಕಟ್ಟೇವಂದ್ರ ಅದು ಬೀಳ್ಬಾರ್ದು ಅಂತ ತಿಳ್ಕೊಂಡು ಒಂದು ಕಂಬ ನಿಂದ್ರಿಸ್ತೇವೆ ನಾವೆಲ್ಲ. ಮನಿ ಬೀಳ್ಬಾರ್ದು ಅಂತ ತಿಳ್ಕೊಂಡು ಕಂಬ ನಿಂದ್ರಿಸ್ತೇವೆ, ಚಂದ RCC ಹಾಕ್ತೇವೆ, ಮನಿ ಆಧಾರವಾಗಿರ್ಬೇಕಂತ ಒಂದು ಕಂಬ ನಿಂದ್ರಿಸ್ತೇವೆ. ಅದು ಏನ್ರ ಕಂಬ ಇರ್ಲಿಕ್ಕಂದ್ರ ಏನಾಗ್ತದ? ಮನಿ ಬಿದ್ದು ಹೋಗ್ತದ. ಮತ್ತ ಇಟ್ ಮ್ಯಾಗ್ ಮುಗುಲದ, ಮ್ಯಾಗ್ ಸೂರ್ಯ ಅದನ, ಚಂದ್ರ ಅದನ, ಅದಕ್ಕೇನ್ರ ಕಂಬ ಇಟ್ಟಾನೇನ ಭಗವಂತ? ಅವು ಮ್ಯಾಗ ಬೀಳಲಾಗ್ಯಾವಲ್ಲ. ಈ ಮುಗುಲ್ ಬೀಳ್ಬೇಕಾಗಿತ್ತ. ಇದು ನೋಡ ಅಂತರ್ ಮೇಲೆ ಹೆಂಗ್ ನಿಂತದ ಈ ಜಗತ್ತ. ಇದನ್ನ ಹಿಡ್ಕೊಂಡು ನಿಂತವ್ರು ಯಾರು? ಯಾವ ಶಕ್ತಿ ನಿಂತದ? ಭಗವಂತ ಅನ್ನುವಂತ ಶಕ್ತಿ ನಿಂತದ. ನೋಡ್ರಿ ಎಷ್ಟ್ ಅದ್ಭುತ ಭಗವಂತನ ಸೃಷ್ಟಿ ಅಂದ್ರ, ಸಮುದ್ರದ ನೀರು ಉಪ್ಪ, ಅದ ಹಾವಿಯಾಗಿ ಕೇಸಿಂದ ಮುಗುಲಾಗಿ ಕೇಸಿಂದ ಅದ ಫಿಲ್ಟರ್ ಮಾಡಿ ಕೇಸಿಂದ ಚಲೋ ಸಿಹಿ ನೀರ್ ಕೊಡ್ತಾನಲ್ಲ, ಎಂತ ಸೃಷ್ಟಿ ಭಗವಂತನ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಾವೆಲ್ಲ ಈಗ ಫಿಲ್ಟರ್ ಬಾಟಲ್ ಬಂದಾವ್, ಎಲ್ಲ ಬಂದಾವ್, ಆದ್ರ ಭಗವಂತನ ಫಿಲ್ಟರ್ ಎಷ್ಟ ಅದ್ಭುತ ನೋಡ್ರಿ. ನಾವೆಲ್ಲರೂ ಸಹಿತ ಭಗವಂತ ಅದಾನ, ಆದ್ರ ಅವನ ಕೈಯಾಗಿ ಹಿಡ್ಕೋಬೇಕಲ್ಲ ನಾವು. ಅವ ಹೆಂಗದಾನ ಭಗವಂತ? ಜಗದಗಲ, ಮುಗಿಲಗಲ, ಮಿಗೆಯಾಗಲ್ಲ. ಈ ಭೂಮಿ ದೊಡ್ಡದದ, ಅದಕ್ಕಿಂತ ದೊಡ್ಡದು ಯಾವ್ದೈತೆ ಅಂದ್ರ, ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತೆ ಅಂದ್ರ ನೀರದ. ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತೆ ಅಂತಂದ್ರ ಬೆಂಕಿ ಅದ. ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತೆ ಅಂದ್ರ ಆಕಾಶ ಅದ. ಅದಕ್ಕಿಂತ ಅತೀತ ಭಗವಂತನ ಅಗಲದ. ಅದಕ್ಕಿಂತ ಅತೀತ ಭಗವಂತನ ಅಗಲ ಎಷ್ಟೈತೆ ಅಂದ್ರ, ಈ ಏನ ಈ ಆ ಎಲ್ಲ ಮುಗುಲದಲ್ಲ, ಅದಕ್ಕಿಂತ ದೊಡ್ಡ ಅಗಲ ಆ ಭಗವಂತನ ವಿಸ್ತೀರ್ಣ ಐತಿ. ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಭಗವಂತನ ಚರಣ ಎಲ್ಲದಾವತ್ತಂದ್ರ ಈ ಪಾತಾಳ ಒಳಗೆ ಎಷ್ಟು ವಯಾಕದಲ್ಲ ಅದಕ್ಕಿಂತ ತಳಗ ಭಗವಂತನ ಚರಣಗಳದಾವ್. ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ. ಭಗವಂತನ ಮುಖ ಎಲ್ಲಿ ಅದ? ಭಗವಂತನ ಮುಖ ಎಲ್ಲೈತಂದ್ರ ಏನ್ ಬ್ರಹ್ಮಾಂಡ ಮುಗುಲ್ ಮ್ಯಾಲೆ ಬ್ರಹ್ಮಾಂಡ ಐತಂತ ಹೇಳ್ತಾರ, ಅದ್ರಕ್ಕಿಂತ ಮೇಲೆ ಆ ಭಗವಂತನ ದಿವ್ಯ ಮುಖ ಅದ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣನವ್ರು ಹೇಳ್ತಾರ. ಅದನ್ನ ನಾವೆಲ್ಲ ಹಿಡ್ಕೊಳಕ್ ಆಗಲ್ಲ ಭಗವಂತ, ಆದ್ರೆ ಈ ಸೃಷ್ಟಿಯ ಸ್ವರೂಪವಾಗಿ ನಮ್ಮ ಕೈ ಒಳಗ ಬಸವಣ್ಣ ಏನು ಕೊಟ್ಟಾಣ ಅಂತಂದ್ರ ಅದು ನಮ್ಮ ಇಷ್ಟಲಿಂಗ ಕೊಟ್ಟಾಣ ಅಂತಕ್ಕಂಥದ್ದು ಸತ್ಯ ಅರ್ಥ ಮಾಡ್ಕೊಳ್ಳಿ. ಇದು ಯಾವ್ದು ಸ್ವರೂಪ ಅಂದ್ರ ಈ ಸೃಷ್ಟಿಯ ಭಗವಂತ ಎಲ್ಲದನ, ಈ ಜಗತ್ತ ಈ ಸೃಷ್ಟಿ ಒಳಗದನ. ಆ ಸೃಷ್ಟಿ ಹೆಂಗೈತಿ? ರೌಂಡ್ ಆಕಾರದ, ಹೌದಿಲ್ಲ? ಆ ರೌಂಡ್ ಆಕಾರದ ಲಿಂಗ ಅದನ್ನ ನಮ್ಮ ಕೈ ಒಳಗ ಬಸವಣ್ಣ ಕೊಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕ ದಿನನಿತ್ಯ ನಾವೆಲ್ಲರೂ ಸಹಿತ ಲಿಂಗ ಪೂಜೆ ಮಾಡ್ಕೊಳ್ಬೇಕು. ನಾವೆಲ್ಲ ಲಿಂಗ ಪೂಜೆ ಮಾಡ್ಕೋತೀರಿ ನೀವೆಲ್ಲ? ಲಿಂಗ ಎಲ್ಲದಾವ ನಿಮ್ ಕೊಳ್ಳಾಗ? ಅಜ್ಜರ ಗುರುಗಳು ದೀಕ್ಷೆ ಕೊಟ್ಟಾರ್ರಿ, ದೀಕ್ಷೆ ತಗೊಂಡೇನ್ರಿ. ವರ್ಷಕ್ಕೊಮ್ಮೆ ಯಾವಾಗಾರ ತೆಗಿತೇವ್ರಿ, ಇಲ್ಲ ಚಂದಾಗ ಅದನ್ನ ಗೂಟಕ್ಕೆ ಹಾಕ್ಯವ್ರಿ. ಶಿವರಾತ್ರಿಗೊಮ್ಮೆ ಏನ್ರ ಅವಾಗ ನೆನಪಾದಾಗ ಅಟ್ಟ ತೆಗಿತಿರ್ತೇವ್ರಿ ಅಂತ. ಹೌದೇನ? ಹಂಗ ಗೋಳ್ ಅಂಡಾಡಿಸ್ತೀರಿ ನೀವು. ಲಿಂಗ ಲಿಂಗ ಹಾಕೋಬೇಕು, ಲಿಂಗ ಪೂಜೆ ಮಾಡ್ಬೇಕು. ಯಾರಿಗ್ ನಿಮಗ ಲಿಂಗ ಇಲ್ಲಲ್ಲ, ಲಿಂಗ ಇಲ್ಲಲ್ಲ, ನಮ್ಮ ಓಲೆ ಮಠಕ್ಕೆ ಬರ್ರಿ, ನಿಮ್ಗೆ ಉಚಿತವಾಗಿ ಲಿಂಗ ದೀಕ್ಷೆಯನ್ನು ನಾವು ಮಠದ ವತಿಯಿಂದ ಮಾಡ್ತೇವಂತ 1 ರೂಪಾಯಿ ಇಸ್ಕೊಳ್ಳಾರ್ದೆ ನಿಮ್ಮೆಲ್ಲರಿಗೂ ಸಹಿತ ಲಿಂಗ ದೀಕ್ಷೆಯನ್ನು ಮಾಡ್ತೇವೆ. ಯಾಕೆ ಲಿಂಗ ಕಟ್ಕೋಬೇಕಂತ ನೀವೆಲ್ಲ ಪ್ರಶ್ನೆ ಮಾಡ್ಬೇಕು. ನೀವೆಲ್ಲ ಸುಮ್ಮನೆ ನಾವ್ ಹೇಳಿದ್ ಕೇಳಬಾರ್ದು, ಪ್ರಶ್ನೆ ಮಾಡ್ಬೇಕು. ಯಾಕೆ ಲಿಂಗ ಕಟ್ಕೋಬೇಕ್ರಿ, ಯಾಕೆ ಲಿಂಗ ಪೂಜೆ ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ನೀವೆಲ್ಲ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಒಂದ ಉತ್ತರ ಏನಂತಂದ್ರ, ಲಿಂಗ ಪೂಜೆ ಯಾಕೆ ಮಾಡ್ಬೇಕಂದ್ರ ನಾವ್ ಈ ಜಗತ್ತಿಗೆ ಬಂದೇವಿ, ನಾವೆಲ್ಲರ ಒಂದು ಬಾಡಿಗೆ ಮನಿಗೆ ಹೋಗಿರ್ತೇವಿ. ಬಾಡಿಗೆ ಮನಿ ಆತ ಒಂದ್ ತಿಂಗಳ ಆತಂದ್ರ ನಾವ್ ಬಾಡಿಗೆ ಕಟ್ಟತೇವಿಲ್ಲ. ಹ್ಞೂ ಅನ್ರಿ, ಹ್ಞೂ ಅನ್ರಿ ಜೈನಾಪುರಕರ. ಲಿಂಗ ಒಂದ್ ಎಲ್ಲರ ಬಾಡಿಗೆ ಮನಿಗೆ ಹೋದೇವ ಅಂದ್ರೆ ಕಟ್ತೇವಿಲ್ಲ, ಕಟ್ಟಬೇಕ. ಇಲ್ಲ ಅಂದ್ರ ಅವ ಮಾಲೀಕ್ ಬಿಡಂಗಿಲ್ಲ. ನಿಮ್ಮ ಆಸ್ತಿ ಪತ್ರ ಎಲ್ಲ ಇಟ್ಕೊಂಡಿರ್ತಾನವ, ತಗೊಂಡ್ ಹೋಗ್ಬಿಡ್ತಾನ, ಅವನ ಮ್ಯಾಗ ಮಾಡ್ಕೊಂಡ್ಬಿಡ್ತಾನ. ಒಂದ್ ಬರೇ ಕೇವಲ ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂತ ಒಂದ್ ಬೇರೆ ಮನಿ ಹಿಡ್ಕೊಂಡ್ರ ಒಂದ್ ತಿಂಗಳದ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು. ಆದ್ರೆ ಈ ಭಗವಂತ ಇಟ್ಟು ಚಂದ ಸುಂದರವಾದ ಮನೆ ನಿರ್ಮಾಣ ಮಾಡ್ಯಾನಲ್ಲ, ಇದು ಯಾರ ಮನೆ? ಇದು ಭಗವಂತನ ಮನೆ. ಇದರ ಮಾಲೀಕ ಭಗವಂತ. ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಜೀವಿಗಳೆಲ್ಲ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಂಡು ನಾವೆಲ್ಲ ಭಗವಂತನ ಮನೆಯೊಳಗ ಬಾಡಿಗೆದಾರರಾಗಿ ಬಂದೇವಿ. ಇಲ್ಲಿ ಶಾಶ್ವತವಾಗಿ ಧ್ವಜ ಉರ್ಕೊಂಡು ಕುಂದೋರು ಯಾರು ಇಲ್ಲ ಇಲ್ಲಿ. ಸುಮ್ನೆ ನಾವು ತಿಳ್ಕೊಂಡೇವ್, ನಾವು ಶಾಶ್ವತವಾಗಿರ್ತೇವೆ ಅಂತ ತಿಳ್ಕೊಂಡು ಬಹಳ ಸಕ್ಕಿನಿಂದ ಹಮ್ಮಿನಿಂದ ನಾವೆಲ್ಲ ಬದುಕಾಕತ್ತೇವೆ. ಇದು ನನ್ನ ಮನೆ, ಈ ಆಸ್ತಿ ನಂದು, ಈ ಕೋಟಿ ರೂಪಾಯಿ ನಂದು ಅಂತ ನಾವೆಲ್ಲ ಬದುಕಾಕತ್ತೇವೆ. ಇದು ನಮ್ದಲ್ಲ, ಇದು ಇದರ ಮಾಲೀಕ ಒಬ್ಬ ಮ್ಯಾಗದಾನ ಭಗವಂತ, ಎಲ್ಲ ಅವಂದದ, ಅವಂಗ ಬಿಟ್ಟು ಹೋಗುದದ. ಅದಕ್ಕ ಯಾವುದು ಶಾಶ್ವತ ಅಲ್ಲ. ನಾವೆಲ್ಲ ಬಡ್ದಾಡಬಾರ್ದು, ಮಣ್ಣಿಗಾಗಿ ಬಡ್ದಾಡಬಾರ್ದು. ಹೊಣ್ಣು ಹೆಣ್ಣು ಮಣ್ಣು ಯಾವುದು ಶಾಶ್ವತವಲ್ಲ. ಒಬ್ಬವ ಬಾಳ ಸ್ಮಶಾನಕ್ಕೆ ಹೋಗಿ ಕಿವಿ ಕೊಟ್ಟ ಕೇಳಾಕತ್ತಿದ್ದ, ಒಂದು ಗೋರಿ ಮ್ಯಾಗ ಕಿವಿ ಕೊಟ್ಟು ಹಿಂಗೆ ಕೇಳಾಕತ್ತಿದ್ದ. ಅದನ್ನ ನೋಡಿ ಇನ್ನೊಬ್ಬ ಕೇಳಿದ, ಅಲ್ಲೋ ಅಲ್ಲಿ ಕಿವಿ ಕೊಟ್ಟು ಏನ್ ಕೇಳಾಕತ್ತಿ ನೀನು, ಅಲ್ಲಿ ಏನ್ ಕೇಳಾಕತ್ತದ ನಿನಗ ಅಂತ ತಿಳ್ಕೊಂಡು ಇನ್ನೊಬ್ಬ ಮನುಷ್ಯ ಆ ಗೋರಿ ಮ್ಯಾಲ ಇದ್ದವನ್ ಕೇಳಿದ್ರ ಅವಾಗ ಅವ ಹೇಳಿದ್ನಂತ, ಇಲ್ಲಿ ಕಿವಿ ಕೊಟ್ಟು ಏನ್ ಕೇಳಾಕತ್ತೀನಿ ಅಂದ್ರ, ಇವ ಇದ್ದಾಗ ಬಾಳ್ ನಾನು ನಂದು ನಂದಿಟ್ಟ ಆಸ್ತಿ ಅಂತ ಬಾಳ್ ಮರ್ಯಾಡಕತ್ತಿದ್ದ, ನಂದು ನಂದು ಅಂತ ಬಾಳ್ ಹೇಳ್ಕೊತ ಅಡ್ಡಾಡ್ತಿದ್ದ. ಈಗ ಏನ್ರ ಸೌಂಡ್ ಬರ್ತದೇನಂತ ಕೇಳ್ಕೊತ ಈ ಗೋರಿ ಕಿವಿ ಕೊಟ್ಟಿನಂದ. ಈಗೇನು ಕೇಳವಲ್ದು, ಇದ್ದಾಗ ಬಾಳ್ ಕೇಳಾಕತ್ತಿತ್ತು ಸೌಂಡ್, ಈಗೇನು ಸೌಂಡ್ ಕೇಳವಲ್ದ ಅಂತ ಆ ಮನುಷ್ಯ ಹೇಳಿದ. ಅದಕ್ಕ ನಾವಿದ್ದಾಗ ಅಟ್ಟ, ಸತ್ತ ಮೇಲೆ ಎಲ್ಲ ನಶ್ವರ ಅದ, ಈ ಜಗತ್ತ ನಶ್ವರ ಅದ. ಅದಕ್ಕೆ ಬಡದಾಡೋದಿಲ್ಲ. ಅದಕ್ಕೆ ಲಿಂಗ ಪೂಜೆ, ನಾವ್ ಒಂದು ಮನೆ ಕಟ್ಟಿದೇವತ್ತಂದ್ರ ಬೇರೆೊಬ್ಬರ ಮನಿಗೆ ಹೋದೇವಂದ್ರ ಬಾಡಿಗೆ ಕಟ್ಟಬೇಕು. ಹಂಗ ಈ ಭಗವಂತನ ಮನೆಗೆ ನಾವೆಲ್ಲರೂ ಸಹಿತ ಬಾಡಿಗೆದಾರರಾಗಿ ಅಷ್ಟ ಬಂದೇವಿ, ಶಾಶ್ವತ ಮನೆಗೆ ಮತ್ತ ಹೋಗೋದದ. ಅದಕ್ಕೆ ನಾವು ಭಗವಂತಗ ಬಾಡಿಗೆ ಕಟ್ಟಬೇಕಲ್ಲ. ಹೆಂಗ ಕಟ್ಟೋದು ಭಗವಂತಗ ಬಾಡಿಗೆ ಹಿರಿಯರ? ಹೆಂಗ ಕಟ್ಟೋದು? ಲಿಂಗ ಪೂಜೆ ಮಾಡಬೇಕು, ಶಿವ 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 ಅನ್ಬೇಕು. ಗುರುಗಳು ಯಾವ ಮಂತ್ರವನ್ನು ನಿಮ್ಗೆ ಉಪದೇಶ ಮಾಡಿರ್ತಾರಲ್ಲ, ಆ ಮಂತ್ರವನ್ನು ಉಚ್ಚರಿಸುತ್ತಾ ಲಿಂಗ ಪೂಜೆ ಮಾಡಬೇಕು. ಅದ ಭಗವಂತಗ ಬಾಡಿಗೆ ಕಟ್ಟದಂಗ. ಹಂಗಂತ ತಿಳ್ಕೊಂಡು ಬರೇ ಲಿಂಗ ಪೂಜೆ ಮಾಡ್ಕೊಳ್ಳೋದಲ್ಲ. ಮತ್ತ ಯಾರು ನೊಂದವರು ಬೆಂದವ್ರು ಇರ್ತಾರಲ್ಲ, ಯಾರು ಹಸದ ಕೂತಿರ್ತಾರಲ್ಲ, ಅವ್ರಿಗೊಂದು ತತ್ತ ಅನ್ನ ನೀಡ್ರಿ, ಅದ ಭಗವಂತಗ ಬಾಡಿಗೆ ಕಟ್ಟದಂಗ. ಯಾರು ನೀರಡಿಸಿ ಕೂತಿರ್ತಾರಲ್ಲ ಅವ್ರಿಗೊಂದು ಗ್ಲಾಸ್ ನೀರ್ ಕೊಡ್ರಿ, ಅದ ಭಗವಂತಗ ಬಾಡಿಗೆ ಕಂಡದಂಗ. ಯಾರು ನನಗ್ ಯಾರು ಇಲ್ಲ ಅಂತ ಚಿಂತಿ ಮಾಡ್ಕೋತ ಅಳ್ಕೋತ ಕೂತಿರ್ತಾರಲ್ಲ ಜೀವನದೊಳಗ ಕಷ್ಟಪಟ್ಟು ಕೇಸಿಂದ, ಅವ್ರ ಹತ್ರ ಹೋಗಿ ನಿನ್ನ ಹತ್ರ ಯಾರು ಇರ್ಲಿಕ್ಕೇನಾತು, ನಿನ್ನ ಜೊತೆ ನಾನು ಇರ್ತೀನಿ ಅಂತ ಅವ್ರ ಕಣ್ಣೀರನ್ನು ಒರೆಸಿ ಅವ್ರ ಜೋಡಿ ಯಾವ ವ್ಯಕ್ತಿ ಪ್ರೀತಿಯಿಂದ ಮಾತಾಡ್ತಾನಲ್ಲ ಅದೇ ಭಗವಂತಗ ಬಾಡಿಗೆ ಕಡ್ದಂಗ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಕೂಡ ಲಿಂಗ ಪೂಜೆ ಮಾಡುವಂತ ಭಕ್ತರು ನಾವೆಲ್ಲರೂ ಕೂಡ ಆಗ್ಬೇಕು. ದಯವಿಟ್ಟು ನೀವೆಲ್ಲರೂ ಕೂಡ ಲಿಂಗವನ್ನು ಕಟ್ರಿ. ಎಲ್ಲರೂ ಕೂಡ ಲಿಂಗದಿಂದ ಯಾರು ಕೂಡ ದೂರ ಇರಕ್ ಹೋಗ್ಬೇಡ್ರಿ. ನಾವು ಲಿಂಗದಿಂದ ದೂರ ಇದ್ರೆ ಹೆಂಗ ಆಗ್ತದ ನಮ್ಮ ಬದುಕತ್ತಂದ್ರ ನಾ ಹೇಳ್ತಿರ್ತೇನೆ, ನಾವೆಲ್ಲಾದ್ರ ಬಸ್ನ್ಯಾಗ ನೀವೆಲ್ಲಾ ಅಡ್ಡಾಡ್ತಿರ್ತೀರಿ, ಇವ್ರಿಗಂತ್ರು ಶೀಟ ಸಿಗಲ್ ಬಿಡು, ಇವ್ರ ಅಡ್ಡಾಡ್ತಿರ್ತಾರ ಬಾ ಪಾಪ. ಇವ್ರು ಸೀಟ್ ಬಿಟ್ರೆ ನೀವು ಅಡ್ಡಾಡ್ಬೇಕಲ್ಲ. ನಿಮ್ ಮನೆ ಬರ್ರಿ, ಎಟ್ಟ ಕೆಟ್ಟ ಪರಿಸ್ಥಿತಿ ಅದಂದ್ರ ಈ ಎಲೆಕ್ಷನ್ದೊಳಗ ಅಂಗಿ ಹರ್ಕೊಂಡ್ ಬಿಸಿಲಾಗ ಪ್ರಚಾರ ಮಾಡೋರ್ ನೀವು, ಅದರ ಲಾಭ ಪಡ್ಕೊಳಕತ್ತವ್ರು ಈ ತಾಯಿಗಳು ನೋಡ್. ಎಂತ ಅದೃಷ್ಟವಂತರ ಅದಾರ ಇವ್ರೆಲ್ಲ. ಹಾ, ಖುಷಿ ಮತ್ತ ನಗತಾರ ಮತ್ತ. ನಾ ಏನ್ ಹೇಳಾಕತ್ತಿದ್ದೆ, ಬಸ್ನೊಳಗ ಅಡ್ಡಾಡ್ತಿರ್ತೀರಿ ನೀವೆಲ್ಲ. ಬಸ್ನ್ಯಾಗ ಅಡ್ಡಾಡುವಾಗ ನಿಮ್ಗ ಒಂದ್ ಅನುಭವ ಆಗ್ತದ ಅಲ್ಲಿ ಬಸ್ನೊಳಗ ಎಲ್ಲ ಗಮನಿಸ್ಬೇಕು ನಾವೆಲ್ಲ. ಬಸ್ನ್ಯಾಗ ಕುಂತಾಗ ಒಂದ ಅನುಭವ ಏನಾಗ್ತದ ಅಂದ್ರ, ಯಾರು ಡ್ರೈವರ್ ಎಲ್ಲಿ ಸೀಟ್ನ್ಯಾಗ ಕುಂತಿರ್ತಾನಲ್ಲ ಆ ಡ್ರೈವರ್ ಸೀಟಿನಿಂದ ಯಾರು ದೂರ ಕುಂತಿರ್ತಾರ ನೋಡ್, ಲಾಸ್ಟ್ ಸೀಟ್ನ್ಯಾಗ ಕುಂತಿರ್ತಾರ ನೋಡ್, ಏನಾಗ್ತದ? ಬಸ್ ಎಲ್ಲರ ದಡಿಕ್ ಬತ್ತಂದ್ರ ಏನಾಗ್ತದ? ಎತ್ತಿ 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 ಒಗದು ಸೊಂಟನ ಮುರ್ಬೇಕ, ಆ ಅನುಭವ ಆಗ್ತದ. ಅದ ನಾವು ಭಗವಂತ ಈ ಡ್ರೈವರ್ನ ಸಮೀಪ ನಾವು ಕೂತೇವಂದ್ರೆ ಏನಾಗ್ತದ? ಎತ್ತೆತ್ತಿ ಹೋಗಲ್ಲ, ಸರಳ ಹೋಗ್ತದ ಬಸ್. ಹೌದಿಲ್ಲ? ಡ್ರೈವರ್ ದೂರ ಕೂತ್ರ ಎತ್ತೆತ್ತಿ ಹೋಗಿತದ, ಡ್ರೈವರ್ ಸಮೀಪ ಕುಂತ್ರ ಎತ್ತೆತ್ತಿ ಹೋಗಿಯುವುದಿಲ್ಲ. ಹಂಗ ಯಾರು ಭಗವಂತನ ಸಮೀಪ, ಯಾರು ಲಿಂಗಪ್ಪನ ಸಮೀಪ, ಯಾರು ಗುರುವಿನ ಸಮೀಪ ಇರ್ತಾರ ಅವ್ರ ಜೀವನ ಚಂದಾಗ ನಡೀತದ. ಯಾರು ಗುರುವಿನಿಂದ, ಲಿಂಗದಿಂದ, ಭಗವಂತನಿಂದ ಯಾರು ಏನೂ ಬ್ಯಾಡಂತ ಯಾವ ಮಗ ಯಾವ ವ್ಯಕ್ತಿ ದೂರ ಕುಂತ್ಕೋತಾನಲ್ಲ ಅವನು ಬದುಕು ಹೆಂಗಾಗ್ತದ ಅಂದ್ರೆ ಎತ್ತೆತ್ತಿ ಒಗದಂಗ ಆಗ್ತದ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊ.